ಬಿಜೆಪಿಯ ಏಕ್ ಹೇ ತೋ ಸೇಫ್ ಹೇ ಅನ್ನೋದು ಬಾಟೆಂಗೆ ತೋ ಕಟೆಂಗೆಗಿಂತ ವಿಭಿನ್ನವಾಗಿದೆಯಾ? ಇಂಥ ದ್ವೇಷದ ಘೋಷಣೆಗಳು ಪ್ರಧಾನಿ ಹುದ್ದೆಯ ಘನತೆಗೆ ತಕ್ಕುದಾಗಿವೆಯಾ? ಮೋದಿ ಅವರಿಗೆ ತಮ್ಮ ಹುದ್ದೆಯ ಬಗ್ಗೆ ಒಂದು ಕನಿಷ್ಠ ಗೌರವ ಕೂಡ ಇಲ್ವಾ? ಇಡೀ ಭಾರತಕ್ಕೆ ಈಗ ಉಳಿದಿರೋದು ಇದು ಒಂದೇ ಘೋಷಣೆನಾ? ಜಾರ್ಖಂಡ್, ಮಹಾರಾಷ್ಟ್ರ ಚುನಾವಣೆ ಮತ್ತು ಕರ್ನಾಟಕ ಉಪಚುನಾವಣೆಗಳಲ್ಲಿ ಬಿಜೆಪಿಗೆ ಮುಸ್ಲಿಂ ವಿರೋಧಿ ದ್ವೇಷ ಒಂದೇ ಚುನಾವಣಾ ಅಜೆಂಡಾ ಯಾಕಾಗಿದೆ? ಜನರು ಇಂತಹ ದ್ವೇಷದ ಘೋಷಣೆಗಳಿಗೆ ಮಾತ್ರ ಮತ ಹಾಕುವಷ್ಟು ದಡ್ಡರಾಗಿದ್ದಾರಾ? ನಿರುದ್ಯೋಗ, ಹಣದುಬ್ಬರ ಸಾರ್ವಕಾಲಿಕ ಹೆಚ್ಚಳ ಕಂಡಿರುವಾಗ ನಾವು ಮಾತ್ರ ಯಾಕೆ ಬರೀ ಕೆಲಸಕ್ಕೆ ಬಾರದ ಇಂತಹ ಘೋಷಣೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ? ಎಲ್ಲ ಬೃಹತ್ ಯೋಜನೆಗಳು ಗುಜರಾತ್ಗೆ ಹೋಗ್ತಾ ಇರೋದ್ರ ಬಗ್ಗೆ ಮುಖ್ಯವಾಹಿನಿಯ ಮಡಿಲ ಮಾಧ್ಯಮಗಳು ಯಾಕೆ ಮಾತಾಡ್ತಾ ಇಲ್ಲ? ಎಲ್ಲಾ ಸಮಸ್ಯೆಗಳನ್ನ ಮರೆತು ಬಿಟ್ಟು ಮುಸ್ಲಿಂ ವಿರೋಧಿ ಘೋಷಣೆಗಳನ್ನ ಆನಂದ ಪಡ್ತಾ ಇರುವಂತಹ ಭಾರತೀಯ ಸಮಾಜ ತನ್ನ ಸತ್ವವನ್ನ ಕಳೆದುಕೊಂಡಿದೆಯಾ? ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಜಾರ್ಖಂಡ್ ಹಾಗೂ ಕರ್ನಾಟಕಗಳಲ್ಲಿ ಬಿಜೆಪಿ ಪ್ರಸಾರ ಮಾಡ್ತಾ ಇರುವಂತಹ ಈ ದ್ವೇಷ ಹಾಗೂ ಸುಳ್ಳುಗಳನ್ನ ನೋಡಿದ ಮೇಲೆ ಎದ್ದಿರುವಂತಹ ಬಹಳ ಗಂಭೀರ ಪ್ರಶ್ನೆಗಳಿವು. ಇವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಈ ಯಾವುದೇ ಮಹತ್ವದ ಪ್ರಶ್ನೆಗಳ ಬಗ್ಗೆ ಹಿಂದಿ, ಇಂಗ್ಲಿಷ್ ಮತ್ತು ನಮ್ಮ ಕನ್ನಡದ ಮಡಿಲ ಮೀಡಿಯಾಗಳು ಮಾತಾಡೋದೇ ಇಲ್ಲ. ಆದ್ರೆ ಚರ್ಚೆ ಮಾಡಲೇಬೇಕಾದ, ಉತ್ತರಿಸಲೇಬೇಕಾದಂತಹ ಇಂತಹ ಪ್ರಶ್ನೆಗಳನ್ನ Vartha Bharati ಚಾನೆಲ್ ನಿರಂತರವಾಗಿ ಎತ್ತುತ್ತಾ ಇದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಿಜೆಪಿ ಯಾಕೆ ಇಷ್ಟೊಂದು ಆಕ್ರಮಣಕಾರಿಯಾಗಿ ಈ ಮುಸ್ಲಿಂ ದ್ವೇಷ ಹರಡುವಲ್ಲಿ ನಿರತವಾಗಿದೆ? ಈ ಬಾರಿ ಅದಕ್ಕೆ ಇದರಿಂದ ಲಾಭ ಆಗಬಹುದಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ? ಕೆಳಗಡೆ ಇದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಚಾರಕ್ಕೆ ಬರೋಣ. ಏಕ್ ಹೇ ತೋ ಸೇಫ್ ಹೇ, ಬಾಟೆಂಗೆ ತೋ ಕಟೆಂಗೆ, ಬೇಟಿ ಲೂಟ್ ಲೇಂಗೆ, ರೋಟಿ ಲೂಟ್ ಲೇಂಗೆ. ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಗಳಲ್ಲಿ ಈಗ ಇಂತಹ ಸ್ಲೋಗನ್ ಮಾತ್ರನೇ ವಿಷಯ ಅನ್ನೋ ಹಾಗಾಗ್ಬಿಟ್ಟಿದೆ.
हमें कांग्रेस के इस षड्यंत्र का शिकार नहीं होना है, हमें एकजुट रहना है। और इसलिए मेरा तो आपसे एक ही आग्रह है, हम एक रहेंगे तो सेफ रहेंगे।
ಭಾರತದ ಜನರು ಇಂಥ ಘೋಷಣೆಗಳಿಗೆ ಇಷ್ಟು ಹಸಿದಿದಾರ? ದ್ವೇಷ ಘೋಷಣೆಗಳಿಗೆ ಮರುಳಾಗಿನೇ ಮತ ಹಾಕೋದಿಕ್ಕೆ ರೆಡಿ ಆಗ್ಬಿಟ್ಟಿದಾರ? ಚುನಾವಣೆ ಎಲ್ಲಿ ನಡೆದ್ರು, ಯಾವಾಗ ನಡೆದ್ರು ಭಾಷಣ ಮಾತ್ರ ಹೀಗೇನೆ ಇರಬೇಕು. ಜನರಿಗೆ ಸಂಬಂಧಪಟ್ಟಂತ ವಿಚಾರ ಕಣ್ಮರೆಯಾಗಿದೆ ಅಥವಾ ಮೂಲೆಗೆ ಸೇರಿ ಹೋಗಿದೆ. ಚುನಾವಣೆ ಯಾವುದಕ್ಕಾಗಿ ನಡೆಯುತ್ತೆ? ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕಾಗಿನೋ ಅಥವಾ ಬಿಜೆಪಿ ಹೇಳಿದ ಹಾಗೆ ಒಗ್ಗಟ್ಟಾಗೋದಿಕ್ಕೋ? ಹಾಗಾದ್ರೆ ಯಾರ್ಯಾರನ್ನ ಒಂದು ಮಾಡೋದು ಬಿಜೆಪಿಯ ಉದ್ದೇಶ ಆಗಿದೆ? ಯಾರ ವಿರುದ್ಧ ಒಗ್ಗಟ್ಟಾಗೋದಿಕ್ಕೆ ಅದು ಬಯಸಿದೆ? ಎಲ್ಲಿವರೆಗೆ ಜನರು ಇಂತಹ ದ್ವೇಷ ಹಾಗೂ ಸುಳ್ಳುಗಳಿಂದಲೇ ಹೊಟ್ಟೆ ತುಂಬಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ?
ಯಾಕೆ ಈ ನಿರುದ್ಯೋಗ, ಬೆಲೆ ಏರಿಕೆ ಬಗ್ಗೆ ಚರ್ಚೆ ಆಗ್ತಾನೆ ಇಲ್ಲ? ರಾಜಕಾರಣಿಗಳ ಅಸಲಿ ಆಟದ ಬಗ್ಗೆ ಯಾಕೆ ಜನರಿಗೆ ಅರ್ಥ ಆಗ್ತಾನೆ ಇಲ್ಲ? ಚುನಾವಣಾ ಆಯೋಗ ಯಾಕೆ ಇಂಥ ಘೋಷಣೆಗಳ ವಿರುದ್ಧ ನಿಲ್ಲಲಾರದೆ ಹೋಗಿದೆ? ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಜಾತಿ ಜನಗಣತಿ ವರದಿ ಬಿಡುಗಡೆ ಮಾಡಿತ್ತು. ಆದ್ರೆ ಏನಾಯ್ತು? 10 ವರ್ಷಗಳಿಂದ ದೇಶದಲ್ಲಿ ಬಿಜೆಪಿಯದ್ದೇ ಸರ್ಕಾರ ಇದೆ. ಆದ್ರೆ ಜನರು ಉದ್ಧಾರ ಏನಾದ್ರೂ ಆಗಿದೆಯಾ ಅಂತ ಅಂದ್ರೆ ಇಲ್ಲ. 10 ವರ್ಷ ಮೋದಿಜಿಯವರ ಆಡಳಿತ ಮಾಡಿದ ಮೇಲಾದ್ರೂ ಇಲ್ಲಿನ ಹಿಂದೂಗಳ ಸಮಸ್ಯೆಗಳಾದ್ರೂ ನಿವಾರಣೆಯಾಗಿದೆಯಾ ಅಂತಂದ್ರೆ ಅದೂ ಇಲ್ಲ. ಒಂದ್ ಇಡೀ ದಶಕ ಇಡೀ ದೇಶವನ್ನ ಇವರೇ ನಡೆಸಿ ಈಗ ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತಂದ್ರೆ ಏನ್ ಅರ್ಥ? ಇಲ್ಲಿನ ಜನರನ್ನ ಧರ್ಮದ ಸಂಪ್ರದಾಯದ ಹೆಸರಿನಲ್ಲಿ ಕಟ್ಟಿ ಹಾಕುವಂತ ಕೆಲಸ ಮಾತ್ರ ಇಲ್ಲಿ ನಡೀತಾ ಇದೆ. ದ್ವೇಷವನ್ನ ಹರಡ್ತಾ ಎಲ್ಲರನ್ನ ಅದೇ ಅಮಲಿನಲ್ಲಿ ಮುಳುಗಿಸುವಂತ ಹುನ್ನಾರ ನಡೆದೇ ಇದೆ. ಮುಸ್ಲಿಂ ವಿರೋಧಿ ಭಾಷಣಗಳು ಹಾಗೆ ಅಮಲಿನಲ್ಲಿ ಮುಳುಗಿದವರಿಗೆ ಹೊಟ್ಟೆ ತುಂಬಿದಂತ ಒಂದು ಅನುಭವ ಕೊಡುತ್ತೆ. ಯಾವ ಕಾರಣನೂ ಇಲ್ಲದೆ, ಯಾವ ಪುರಾವೆನೂ ಇಲ್ಲದೆ ಅನೇಕ ಮಂದಿ ವರ್ಷಗಳಿಂದ ಜೈಲಿನಲ್ಲಿರೋದ್ರ ಬಗ್ಗೆ ಈ ಜನರಿಗೆ ಏನೇನು ಅನಿಸ್ತಾ ಇಲ್ವಾ? ಹಾಗೆ ಕಾರಣನೇ ಇಲ್ಲದೆ ಜೈಲಿನಲ್ಲಿರೋರಿಗೆ ಜಾಮೀನು ಕೂಡ ಸಿಗದಂತಹ ಸ್ಥಿತಿ ಇದೆ. 2022ರ ವರದಿಯೊಂದರ ಪ್ರಕಾರ ಮಹಾರಾಷ್ಟ್ರದಲ್ಲಿ ಶುರು ಆಗ್ಬೇಕಾಗಿದ್ದಂಥ 3 ದೊಡ್ಡ ಯೋಜನೆಗಳು ಗುಜರಾತ್ ಪಾಲಾಗಿವೆ. ಆದ್ರೆ ಇದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾನೆ ಇಲ್ಲ. ಏನಾಗಿದೆ, ಏನಾಗಿಲ್ಲ, ಏನಾಗ್ಬೇಕಾಗಿದೆ ಅನ್ನೋದು ಸ್ಪಷ್ಟವಾಗದೇ ಇರೋದ್ರಿಂದ ನಷ್ಟವಾಗಿರೋದು ಜನರಿಗೆ. ಅಯೋಧ್ಯೆಯಲ್ಲಿ ಬಿಜೆಪಿಗೆ ಯಾಕೆ ಸೋಲಾಯ್ತು? ಯಾಕೆ ಬನಾರಸ್ನಲ್ಲಿ ಮೋದಿಜಿ ಅವರಿಗೆ ಕಡಿಮೆ ಮತಗಳು ಬಂದ್ವು? ಅಲ್ಲೇನಾದ್ರೂ ವೋಟ್ ಜಿಹಾದ್ ನಡೀತಾ? ಹೇಗೆ ಬಡವರು ಈ ಬೆಲೆ ಏರಿಕೆ ಹೊಡೆತವನ್ನ ಸಹಿಸ್ಕೊಳ್ಬೇಕು? ಅವ್ರ ಜೀವನ ಹೇಗ್ ನಡೆಯೋದಕ್ಕೆ ಸಾಧ್ಯ ಇದೆ? ಹೇಗವರು ಈ ಆಸ್ಪತ್ರೆ ಅಂತ ಮೂಲ ಸೌಕರ್ಯಗಳನ್ನು ಕೂಡ ಪಡೆಯಲಾಗದಂತ ಸ್ಥಿತಿಲಿದ್ದಾರೆ? ಇವೆಲ್ಲವೂ ಚರ್ಚೆ ಆಗ್ಬೇಕಾದಂಥ ವಿಚಾರಗಳಲ್ವಾ? ಈ ಬಡವರಲ್ಲಿ ಅತ್ಯಂತ ಹೆಚ್ಚಿರೋದು ಹಿಂದೂಗಳೇ ಅಲ್ವಾ? ಹಾಗಾದ್ರೆ ಅವ್ರ ಜೀವನಕ್ಕೆ ನೇರವಾಗಿ ಸಂಬಂಧಿಸಿದಂಥ ವಿಷಯಗಳ ಬಗ್ಗೆ ಮೋದಿಜಿಯವರು ಅಥವಾ ಬಿಜೆಪಿ ಮಾತಾಡ್ತಾ ಇಲ್ಲ ಯಾಕೆ? ಏನೇನೋ ಆಧಾರ ಇಲ್ಲದೆ ಈ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಮತ್ತೀಗ ಓಟ್ ಜಿಹಾದ್ ಅಂತೆಲ್ಲ ಇವ್ರು ಬೊಬ್ಬೆ ಹೊಡಿತಾ ಇರೋದಕ್ಕೆ ಏನಾದ್ರೂ ಅರ್ಥ ಇದೆಯಾ? ಯಾವ್ದು ಕಾನೂನಿನ ಪರಿಭಾಷೆಯಲ್ಲೇನೆ ಇಲ್ವೋ ಅಂಥ ಲವ್ ಜಿಹಾದ್ ಅನ್ನೋದು ಕೂಡ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಒಂದು ವಿಷಯ ಆಗ್ಬಿಡತ್ತೆ. ಬಾಟೆಂಗೆ ಅಥವಾ ಕಟೆಂಗೆ ಪೋಸ್ಟರ್ ಕೂಡ ಇಲ್ಲಿ ಸದ್ದು ಮಾಡ್ತು. ಅದು ಮುಂಬೈನ ಸಮಸ್ಯೆಗಳಿಗೆ ಮದ್ದಾಗೋದಿಕ್ಕೆ ಸಾಧ್ಯ ಇದೆಯಾ? ಬೇರೆ ವಿಷಯಗಳೇ ಬಿಜೆಪಿ ಕಾಣಿಸ್ತಾ ಇಲ್ವಾ? ಮುಂಬೈಯಲ್ಲಿ ಅದೆಷ್ಟು ಬಡವರಿದ್ದಾರೆ, 3 ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ದವರಿದ್ದಾರೆ. ಒಂದು ಜೋರಾದ ಮಳೆ ಬಂದ್ರೆ ಸಾಕು, ದೇಶದ ವಾಣಿಜ್ಯ ರಾಜಧಾನಿ ಮುಳುಗ್ ಹೋಗುತ್ತೆ, ಅಲ್ಲಿ ಎಲ್ಲಾನು ಅಯೋಮಯ ಆಗ್ಬಿಡುತ್ತೆ. ಬಾಟೆಂಗೆ ತೋ ಕಾಟೆಂಗೆ ಮಹಾರಾಷ್ಟ್ರದಲ್ಲಿ ಉಪಯೋಗಕ್ಕೆ ಬರೋದಿಲ್ಲ ಅಂತ ಸ್ವತಃ ಬಿಜೆಪಿಯ ಮಿತ್ರ ಅಜಿತ್ ಪವಾರ್ ಹೇಳ್ತಾರೆ. ಆದ್ರೆ ಅವರಾದ್ರೂ ಇಂಥದೇ ಘೋಷಣೆಗಳ ಬಾಲ ಹಿಡಿಯೋದ್ರಲ್ಲಿ ಕಡಿಮೆ ಏನಿಲ್ಲ. ಅರ್ಬನ್ ನಕ್ಸಲ್ ವಿಷಯವನ್ನು ಕೂಡ ಇದೇ ರೀತಿಯಲ್ಲಿ ಮುಂದೆ ಮಾಡಲಾಯಿತು. ಒಂದು ಚುನಾವಣೆ ಮುಗಿದು ಮತ್ತೊಂದು ಚುನಾವಣೆಗೆ ಹೋದ್ರೂ ಕೂಡ ಇವೇ ವಿಷಯಗಳನ್ನ ತಿರುಗಿಸಿ ತಿರುಗಿಸಿ ಜನರನ್ನ ಮರಳುಗೊಳಿಸ್ತಾ ಬರಲಾಗ್ತಾ ಇದೆ. ಕಳೆದ ಒಂದು ದಶಕದಿಂದ ಇದೇ ನಡೆದಿದೆ. ಕಾಂಗ್ರೆಸ್ ಚುನಾವಣಾ ರ್ಯಾಲಿಗಳಿಗೆ ತೆರಳುವಂತಹ ಮಹಾರಾಷ್ಟ್ರ ಸರ್ಕಾರದ ಲಾಡ್ಲಿ ಬೆಹನ್ ಯೋಜನೆಯ ಫಲಾನುಭವಿ ಮಹಿಳೆಯರಿಗೆ ಬಿಜೆಪಿ ಸಂಸದ ಬೆದರಿಕೆ ಹಾಕಿರುವಂತಹ ಘಟನೆ ನಡೆದಿದೆ.
ಯೋಜನೆಯ ಫಲಾನುಭವಿ ಮಹಿಳೆಯರು ಕಾಂಗ್ರೆಸ್ ರ್ಯಾಲಿಗಳಲ್ಲಿ ಕಂಡ್ರೆ ಅಂತವ್ರು ಫೋಟೋ ತೆಗೆದಿಡಿ, ಅವರನ್ನ ನಾವು ನೋಡ್ಕೊಳ್ತೀವಿ ಅಂತ ಬಿಜೆಪಿ ರಾಜ್ಯಸಭಾ ಸಂಸದ ಧನಂಜಯ್ ಮಹಾದಿಕ್ ಬೆದರಿಸಿದ್ದಾರೆ. ಅದಾದ ನಂತರ ಅವ್ರು ಈ ಹೇಳಿಕೆಗೆ ಕ್ಷಮೆ ಕೂಡ ಕೇಳಿದ್ದಾರೆ. ಮಹಾದಿಕ್ ಹೇಳಿಕೆಗೆ ಮಹಾವಿಕಾಸ್ ಅಘಾಡಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತು. ಎನ್ಸಿಪಿ ಶರದ್ ಪವಾರ್ ಬಣದ ನಾಯಕಿ ಸುಪ್ರಿಯಾ ಸುಳೆ ಲೋಕಸಭೆ ಚುನಾವಣೆಯ ನಂತರ ಮತದಾರರಿಗೆ ಇಂಥ ಬೆದರಿಕೆಗಳನ್ನು ಒಡ್ಡಲಾಗ್ತಾ ಇದೆ ಅಂತ ಆರೋಪ ಮಾಡಿದ್ರು. ವಿರೋಧ ಪಕ್ಷಗಳು ಆಯೋಜಿಸುವಂತಹ ಚುನಾವಣಾ ರ್ಯಾಲಿಗಳಿಗೆ ಮಹಿಳೆಯರನ್ನು ತಡೆಯೋದಕ್ಕೆ ಪ್ರಯತ್ನಿಸುವಂತಹ ಯಾವುದೇ ವ್ಯಕ್ತಿಗಳ ವಿರುದ್ಧ ಮೊಕದ್ದಮೆಯನ್ನು ಹೂಡೋದಾಗಿ ಸುಳೆ ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿಯ ಮೈತ್ರಿಕೂಟ ಮಹಾಯುತಿ ಮುಂದಿರುವಂತಹ ಒಂದೇ ಒಂದು ಅಜೆಂಡಾ ಅಂತ ಅಂದ್ರೆ ಧಾರ್ಮಿಕವಾಗಿ ಸಮಾಜವನ್ನು ವಿಭಜಿಸಿ ರಾಜ್ಯದಲ್ಲಿನ ಸಾಂಪ್ರದಾಯಿಕ ಸೌಹಾರ್ದವನ್ನ ಹಾಳು ಮಾಡೋದು. ಚುನಾವಣೆ ಹೊತ್ತಿನಲ್ಲಿ ಮಾತ್ರ ಅಲ್ಲ, ಚುನಾವಣೆಗೆ ಮೊದಲು ಕೂಡ ಮಹಾರಾಷ್ಟ್ರದಲ್ಲಿ ದ್ವೇಷ ಭಾಷಣಗಳು ನಡೆದೇ ಇದ್ವು. ಈಗ ಚುನಾವಣೆಯ ಸಮಯದಲ್ಲೂ ಕೂಡ ನಡೆದಿವೆ. ಜನರಿಗೆ ಇದನ್ನ ಬಿಟ್ಟು ಬೇರೆ ಯೋಚನೆ ಮಾಡುವಂತ ಇರಾದೆ ಕೂಡ ಇಲ್ಲದ ಹಾಗಾಗ್ಬಿಟ್ಟಿದೆ. ಒಂದು ಸಮುದಾಯವನ್ನ ವಿಲನ್ ಅಂತ ಬಿಂಬಿಸಿ ಚುನಾವಣೆಯನ್ನ ಎದುರಿಸೋದು ಎಲ್ಲಿವರೆಗೆ ನಡಿಬಹುದು? ವಾಷಿಂಗ್ಟನ್ನ ಇಂಡಿಯಾ ಹೇಟ್ ಲ್ಯಾಬ್ ಅನ್ನುವಂಥ ಒಂದು ಸಂಸ್ಥೆ ಪ್ರಕಾರ ಮುಸ್ಲಿಮರನ್ನ ಗುರಿ ಮಾಡುವಂತಹ ಭಾಷಣಗಳು ಹೆಚ್ಚಾಗ್ತಾನೆ ಇವೆ. 75% ದ್ವೇಷ ಭಾಷಣಗಳು ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿನೇ ನಡೀತಾ ಇವೆ. 36% ಅಂತಹ ಕಾರ್ಯಕ್ರಮಗಳಲ್ಲಿ ಮುಸ್ಲಿಮರ ವಿರುದ್ಧ ಹಿಂಸಾಚಾರಕ್ಕೆ ಬಹಿರಂಗವಾಗಿಯೇ ಕರೆ ಕೊಡಲಾಗ್ತಾ ಇದೆ. 63% ಕಾರ್ಯಕ್ರಮಗಳಲ್ಲಿ ಪಿತೂರಿ ಆರೋಪ, ಲವ್ ಜಿಹಾದ್, ಈ ಲ್ಯಾಂಡ್ ಜಿಹಾದ್, ಹಲಾಲ್ ಜಿಹಾದ್ ಮತ್ತು ಪಾಪ್ಯುಲೇಷನ್ ಜಿಹಾದ್ ಉಲ್ಲೇಖಗಳಿರುತ್ತವೆ. 25% ಕಾರ್ಯಕ್ರಮಗಳಲ್ಲಿ ಮುಸ್ಲಿಮರ ಪವಿತ್ರ ಸ್ಥಳಗಳ ಮೇಲೆ ದಾಳಿಗೆ ಕರೆ ಕೊಡೋದು ಕೂಡ ನಡೆಯುತ್ತೆ. ಅತಿ ಹೆಚ್ಚು ದ್ವೇಷ ಭಾಷಣಗಳು ನಡೆಯುವಂತಹ ರಾಜ್ಯಗಳು ಅಂತ ಅಂದ್ರೆ ಮಹಾರಾಷ್ಟ್ರದಲ್ಲಿ 118 ಬಾರಿ, ಉತ್ತರ ಪ್ರದೇಶದಲ್ಲಿ 104 ಬಾರಿ, ಮಧ್ಯಪ್ರದೇಶದಲ್ಲಿ 65, ಇನ್ನು ಉಳಿದಂತೆ ರಾಜಸ್ಥಾನದಲ್ಲಿ 64, ಹರಿಯಾಣದಲ್ಲಿ 48, ಉತ್ತರಾಖಂಡದಲ್ಲಿ 41, ಕರ್ನಾಟಕದಲ್ಲಿ 40, ಹಾಗೆ ಗುಜರಾತ್ನಲ್ಲಿ 31, ಛತ್ತೀಸ್ಗಢದಲ್ಲಿ 21, ಬಿಹಾರದಲ್ಲಿ 18. ಈ ರೀತಿ ದ್ವೇಷ ಭಾಷಣಗಳು ನಡೀತಾನೆ ಇರುತ್ತವೆ. ಇಲ್ಲಿ ಯಾರು ಕೂಡ ತಮ್ಮ ಕೆಲಸದ ಆಧಾರದ ಮೇಲೆ ಚುನಾವಣೆಯನ್ನ ಗೆಲ್ಲಲಾರರು ಅಂತ ಅನುಮಾನ ಮೂಡದೇ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವಂತ ಮಾತಾಡಿ ಹುನ್ನಾರ ಹೂಡಿ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ನೋಡ್ಲಾಗ್ತಾ ಇದೆ. ಕೊನೆನೇ ಇಲ್ವೇನೋ ಅನ್ನುವಂಥ ದ್ವೇಷ ಭಾಷಣಗಳು ಹೆಚ್ಚುತ್ತಾನೆ ಇರೋದು ಈ ರೀತಿ. ಇನ್ನು ವಿಕಾಸದ ಅಭಿವೃದ್ಧಿ ಮಾಡೆಲ್ನ ಮಾತಾಡ್ತಾ ಅಧಿಕಾರಕ್ಕೆ ಬಂದವರು ಈಗ ಮಾಡ್ತಾ ಇರೋದಾದ್ರೂ ಏನು? ಕೇವಲ 60 ತಿಂಗಳು ಅಂದ್ರೆ 5 ವರ್ಷ ಮಾತ್ರ ಕೊಡಿ, ಹೇಗೆ ಅಭಿವೃದ್ಧಿ ಮಾಡ್ತೀವಿ ನೋಡಿ ಅಂತ ಹೇಳ್ದವರು 120 ತಿಂಗಳು ಅಧಿಕಾರದಲ್ಲಿದ್ದ ಮೇಲೂ ಕೂಡ ಅಭಿವೃದ್ಧಿಯನ್ನ ಬಿಟ್ಟು ಬರೀ ದ್ವೇಷದ ಮಾತನ್ನೇ ಯಾಕೆ ಆಡ್ತಾ ಇದ್ದಾರೆ? ಜನರು ಎಲ್ಲಾ ಸಮಸ್ಯೆಗಳನ್ನ ನಿವಾರಿಸೋದಕ್ಕೆ ನಾವು ಬರ್ತಾ ಇದ್ದೀವಿ ಅಂತ ಹೇಳ್ದವರು 10 ವರ್ಷ ಅಧಿಕಾರ ಅನುಭವಿಸಿದ ಮೇಲೂ ಕೂಡ ಈಗ ಜನರೇ ಅಪಾಯದಲ್ಲಿದ್ದಾರೆ ಅಂತ ಹೇಳಿದ್ರೆ ಹೇಗೆ? ಅದನ್ನೆಲ್ಲ ಮತ ಹಾಕೋರು ಯೋಚನೆ ಮಾಡೋದು ಬೇಡವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವೇನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.